ಇಡೀ ದೇಶ ಅಥವಾ ಇಡೀ ಪ್ರಪಂಚ ಮನುಕುಲ ಇವತ್ತೇನಾದ್ರೂ ಕೂಡ ಅಲ್ಲೋಲ ಕಲ್ಲೋಲವಾಗಿರ್ತಕ್ಕಂಥ ಕೆಲಸ ನಡೆದಿದ್ರೆ, ನಾಚಿಕೆ ಪಡ್ತಕ್ಕಂತಹ, ನೋವು ಪಡ್ತಕ್ಕಂಥ ಕೆಲಸ ನಡೀತಿದ್ರೆ ಇವತ್ತು ಹಾಸನದ ಪೆನ್ ಡ್ರೈವ್ ಒಂದು ವಿಚಾರ. ಪ್ರಜ್ವಲ್ ರೇವಣ್ಣ ಅವ್ರ ಮೇಲೆ ಗುರುತರವಾಗಿ ಇವತ್ತು ಆರೋಪ ಇದೆ, ಅದಕ್ಕೆಲ್ಲ ಸಾಕ್ಷಿಗಳು ಕೂಡ ಸಿಗ್ತಾ ಇದೆ. ಇಡೀ ದೇಶವನ್ನು ನಿರ್ಭಯ ಪ್ರಕರಣ ಅಲ್ಲಾಡಿಸಿತ್ತು. ಜೊತೆಗೆ ಕರ್ನಾಟಕದಲ್ಲಿ ಉಮೇಶ್ ರೆಡ್ಡಿ ಉಮೇಶ್ ರೆಡ್ಡಿ ಅಂತಕ್ಕಂಥ ವಿಕೃತ ಕಾಮಿಯ ಒಂದು ಪ್ರಕರಣ, ಸರಣಿ ಕೊಲೆಗಳು, ಅತ್ಯಾಚಾರ ಈ ಒಂದು ರಾಜ್ಯವನ್ನೇ ಅಲ್ಲಾಡಿಸಿತ್ತು. ಇವತ್ತು ಅದಕ್ಕಿಂತ ಭೀಕರವಾಗಿ, ಅದಕ್ಕಿಂತಲೂ ಭೀಕರವಾಗಿ ಇಡೀ ಪ್ರಪಂಚನೇ ತಿರುಗಿ ನೋಡ್ತಕ್ಕಂಥ ಒಂದು ಕೃತ್ಯ ನಡೆದಿದೆ. ಯಾಕಂದರೆ ಒಬ್ಬ ಸಂಸದ, ಮಾತಿನ ಮನೆ ಅಂತ ಹೇಳ್ತೀವಿ ಪಾರ್ಲಿಮೆಂಟ್ನ, ಜನರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ಸಂಸದ ಮಾಡಿರ್ತಕ್ಕಂಥ ಒಂದು ಹೀನಾಯ ಕೃತ್ಯವನ್ನು ಖಂಡಿಸಿ ಇಡೀ ಪ್ರಪಂಚ ಇವತ್ತು ತಿರುಗಿ ನೋಡ್ತಿದೆ. ಕರ್ನಾಟಕದ ಮಾನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜಾಗಿದೆ. ಹೆಣ್ಣು ಮಕ್ಕಳ ಮಾನ ಬೀದಿಗೆ ಬಿದ್ದಿದೆ. ಹೆಣ್ಣು ಮಕ್ಕಳ ಒಂದು ವಿಚಾರವನ್ನು ಗಂಭೀರವಾಗಿ ಪರಿಗಣಿಸ್ತೇನೆ. ಆರೋಪ ಇದ್ದರೂ ಕೂಡ ಅವನಿಗೆ ಟಿಕೆಟ್ ಘೋಷಣೆ ಮಾಡಿ ಅವನಿಗೆ ಓಟಾಗಿ ಗೆಲ್ಲಿಸಿ ಅಂತ ಪ್ರಚಾರ ಮಾಡಿದಂತಹ ಪ್ರಧಾನಮಂತ್ರಿಗಳು ಈ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡಿಲ್ಲ, ಮೌನವಾಗಿದ್ದಾರೆ. ಬಿ ಜೆ ಪಿ ನಾಯಕರೆಲ್ಲರೂ ಕೂಡ ಅತ್ಯಾಚಾರಿಗಳ ಪರವಾಗೇ ಇದ್ದೀವಿ ಅನ್ನೋದನ್ನು ಸಾಬೀತು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಬೇಟಿ ಬಚಾವೋ ಬೇಟಿ ಪಡಾವೋ ಅಥವಾ ನಾರಿ ಸಮ್ಮಾನ್ ಅಥವಾ ನಾರಿ ಶಕ್ತಿ ಅಂತಕ್ಕಂಥ ಕಾರ್ಯಕ್ರಮಗಳು ಕೊಟ್ಟಿರ್ತಕ್ಕಂಥ ಬಿ ಜೆ ಪಿ ನಾಯಕರಿರ್ಬೋದು ಅಥವಾ ಬಿ ಜೆ ಪಿ ಕೇಂದ್ರದ ಸರ್ಕಾರ ಇರ್ಬೋದು, ಮೌನವಾಗಿದೆ. ಇವತ್ತು ನಾವು ಆಗ್ರಹ ಮಾಡ್ತಿದ್ದೀವಿ, ನೀವು ಇದು ಇದು ಎಂತಹ ನೈತಿಕತೆ, ನೀವು ಪ್ರಶ್ನೆ ಮಾಡದೇ ಇರ್ತಕ್ಕಂಥದ್ದು ಅಥವಾ ಅದ್ರ ಬಗ್ಗೆ ಮಾತನಾಡದೇ ಇರ್ತಕ್ಕಂಥದ್ದು. ಇವತ್ತು ನೀವು ಆ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ದೇಶದ ಹೆಣ್ಣು ಮಕ್ಕಳ ಕ್ಷಮೆಯನ್ನು ಕೋರಬೇಕಾಗ್ತದೆ. ಸಾಧ್ಯವಾದರೆ ಇನ್ನೂ ಮುಂದುವರೆದು ಸುಮೋಟೋ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಶಕ್ತಿಗಳನ್ನು ಬಳಸಿ ವಿಶ್ವಕ್ಕೆ ಗುರುಗಳು ಅಂತ ತಾವು ತಮ್ಮನ್ನೇ ತಾವು ಹೇಳ್ಕೊಳ್ತೀರಿ ಯಾವಾಗಲೂ ಕೂಡ. ಆದರೆ ನಾವು ಬಸವಣ್ಣ ಒಬ್ಬರೇ ಅಂತ ಅಂದ್ಕೊಂಡಿದ್ದೀವಿ, ಆದರೆ ನೀವು ಮಾತ್ರ ನಾನು ವಿಶ್ವಕ್ಕೆ ಗುರು ಅಂತ ಹೇಳ್ಕೊಳ್ತೀರಿ. ಹಾಗಾಗಿ ವಿಶ್ವದಲ್ಲಿ ತಪ್ಪಿಸ್ಕೊಂಡು ಅಡಗಿ ಕುಂತಿರ್ತಕ್ಕಂಥ ಪ್ರಜ್ವಲ ರೇವಣ್ಣನವನ್ನು ಎಳೆದು ತಂದು ವಿಚಾರಣೆಗೆ ತಾರ್ಕಿಕ ಅಂತ್ಯವನ್ನು ಕೊಟ್ಟು ಆ ಒಂದು ಹೆಣ್ಣು ಮಕ್ಕಳ ಕಣ್ಣೀರಿಗೆ ನ್ಯಾಯವನ್ನು ಕೊಡಿ ಅಂತೇಳಿ ಆಗ್ರಹ ಮಾಡ್ತಾ ಇದ್ದೀವಿ.